ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Uttara Kannada ಜಿಲ್ಲೆಗೆ ಇದೀಗ ಮತ್ತೊಂದು ಆಘಾತ ಉಂಟಾಗುವಂಥ, ಮತ್ತೊಂದು ಆಘಾತ ಎದುರಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಸರಿಸುಮಾರು ಹತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಶರಾವತಿ ನದಿಗೆ ಪಂಪ್ಡ್ ಸ್ಟೋರೇಜ್ ಎನ್ನುವಂಥ ಒಂದು ಪ್ರಾಜೆಕ್ಟ್ ನಿರ್ಮಾಣುವ ಹಂತದಲ್ಲಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ ಮತ್ತು ಅದಕ್ಕೆ ತೀವ್ರವಾದ ವಿರೋಧವನ್ನು ಕೂಡ ಕರಾವಳಿಗರು, ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯ ಅನೇಕ ಪರಿಸರವಾದಿಗಳು, ಅನೇಕ ಅಂದರೆ ಜನ ಜನಗಳು ಕೂಡ ಅಲ್ಲಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ಇಲ್ಲಿ ಉತ್ತರ ಕನ್ನಡ ಅಂತ ಬಂದ ಕೂಡಲೇ ನಮಗೆ ಕಾರವಾರದಲ್ಲಿ ಎರಡು ದೊಡ್ಡ ಪ್ರಾಜೆಕ್ಟ್ಗಳು ಕಂಡು ಬರ್ತದೆ. ಒಂದು ಸೀಬರ್ಡ್ ಪ್ರಾಜೆಕ್ಟ್ ಮತ್ತೊಂದು ಕೈಗಾ ಪ್ರಾಜೆಕ್ಟ್. ನೀವು ಅಲ್ಲಿಂದ ಅಂಕೋಲ ಅಂತ ಬಂದಾಗ ಇದೀಗ ಮೊನ್ನೆ ಕೇಣಿಯಲ್ಲಿ ಕಾರವಾರದಲ್ಲಿ ಆಲ್ರೆಡಿ ಒಂದು ಒಂದು ಬಂದರಿದೆ, ಪೋರ್ಟ್ ಇದೆ. ಇದೀಗ ಮತ್ತೊಂದು ವಾಣಿಜ್ಯ ಬಂದರನ್ನು ನಿರ್ಮಾಣ ಮಾಡುವ ಹಂತದಲ್ಲಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ ಮತ್ತು ಅಲ್ಲಿ ನೂರಾರು ಎಕರೆ ಜಾಗವನ್ನು ಸರ್ಕಾರ ವಶಪಡಿಸಿಕೊಳ್ಳುವಂಥ ಒಂದು ಹಂತಕ್ಕೆ ತಲುಪಿದೆ ಮತ್ತು ಆ ಹೋರಾಟ ಇದೀಗ ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಅದಾದ ನಂತರ ಕಳೆದ ವರ್ಷ ಕೂಡ ಸೀರೂರು ಗುಡ್ಡ ಕುಸಿತ ಎನ್ನುವಂಥ ಪ್ರಕರಣ ಸಂಭವಿಸಿ ಅಲ್ಲಿ ಹನ್ನೊಂದು ಜನರು ತಮ್ಮ ಪ್ರಾಣವನ್ನು ತೆಗೆದುಕೊಂಡಿದ್ರು. ಅದು ಕೂಡ ಅವೈಜ್ಞಾನಿಕವಾದ ಒಂದು ಕಾಮಗಾರಿಯಿಂದ ಆ ಗುಡ್ಡವನ್ನು ಕೊರೆಯುವ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಗುಡ್ಡ ಕೊರೆದ್ರಿಂದ ಅಲ್ಲಿ ಅಂಥ ದೊಡ್ಡದಾದಂಥ ಭೂಕುಸಿತ ಅಂದರೆ ಲ್ಯಾಂಡ್ ಸ್ಲೈಡ್ ಸಂಭವಿಸುತ್ತೆ ಅನ್ನುವಂಥ ಒಂದು ಹೇಳಿಕೆ ಕೂಡ ಸರ್ಕಾರ ಒಪ್ಕೊಂಡಿತ್ತು. ಅದಾದ ನಂತರ ಇದೀಗ ಮತ್ತೊಂದು ದೊಡ್ಡ ಹೊಡೆತ ಎನ್ನುವಂಥ ರೀತಿಯಲ್ಲಿ ಉತ್ತರ ಕನ್ನಡಕ್ಕೆ ಬಂದು ಒದಗಿದೆ, ಬಂದು ಎರಗಿದೆ ಅಂತ ಹೇಳ್ಬೋದು. ಇದೀಗ ಸಾವಿರಾರು ಜನ, ಲಕ್ಷಾಂತರ ಜನ ಅದರ ತಿರು ಅದರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಅದಕ್ಕೆ ಎಷ್ಟು ಹಾನಿಯಾಗತ್ತೆ, ಎಷ್ಟು ಮರಗಳನ್ನ ಕಡಿಯಲ್ಪಡುತ್ತೆ, ಎಷ್ಟು ಆ ಪ್ರಾಣಿ ಪಕ್ಷಿಗಳಿಗೆ ಹಾನಿಯಾಗತ್ತೆ ಅನ್ನುವಂಥ ಎಲ್ಲ ರಿಪೋರ್ಟ್ ಕೂಡ ಇದೀಗ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಸರ್ಕಾರಕ್ಕೆ ಅದನ್ನು ಕೊಡಲಾಗಿದೆ. ಜೊತೆಗೆ ಮೀಟಿಂಗ್ ಮೇಲೆ ಮೀಟಿಂಗ್ ಅಥವಾ ಸಭೆಗಳ ಮೇಲೆ ಸಭೆಯನ್ನು ಮಾಡಿ ಅದು ಸರ್ಕಾರಕ್ಕೆ ಒಂದು ವರದಿಯನ್ನು ಸಲ್ಲಿಸುವಂಥ ಮತ್ತು ಅಲ್ಲಿ ಆಗುವಂಥ ಅನಾಹುತಗಳ ಬಗ್ಗೆ ಸರ್ಕಾರಕ್ಕೆ ಅನಾಹುತದ ಒಂದು ವರದಿಯನ್ನು ಸಲ್ಲಿಸಿ ಸಲ್ಲಿಸಲಿಕ್ಕೆ ಅಲ್ಲಿನ ಜನರು ಕೂಡ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಸಾಗರ ತಾಲೂಕಿನ ಕಾರ್ಗಲ್ ಎನ್ನುವಂಥ ಕಾರ್ಗಲ್ ಎನ್ನುವಂಥ ಜಾಗದಲ್ಲಿ ಇದೀಗ ಸರಿಸುಮಾರು ಹತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಮುನ್ನೂರ ನಾನ್ನೂರು ಎಕರೆಯ ಜಾಗ ಬೇಕಾಗುತ್ತಂತೆ. ಅಂದರೆ ಆ ಎರಡು ನದಿ, ಎರಡು ಅಣೆಕಟ್ಟೆ, ಎರಡು ಜಲಾಶಯಕ್ಕೆ ಕೆಳಗಿಂದ ಮೇಲದ ನೀರು ಹಾಯಿಸುವುದು ಮತ್ತು ನೀರನ್ನು ಪಂಪ್ ಮಾಡುವುದು ಮತ್ತು ಬೇಕಾದಾಗ ಅಲ್ಲಿಂದ ಕೆಳಗಡೆ ನೀರನ್ನು ಹರಿಸಿ ಸುಮಾರು ಎರಡು ಸಾವಿರ ಮೆಗಾ ವ್ಯಾಟ್ ವಿದ್ಯುತ್ತನ್ನು ಸಂಗ್ರಹ ಮಾಡುವಂಥ ನಿಟ್ಟಿನಲ್ಲಿ ಪಂಪ್ಡ್ ಸ್ಟೋರೇಜ್ ಅನ್ನುವಂಥ ಎಸ್ ಪಿ ಸಿ ಎನ್ನುವಂಥ ಒಂದು ಪ್ರಾಜೆಕ್ಟನ್ನು ಸರ್ಕಾರ ಕೈಗೊಂಡಿದೆ. ಅದು ಅದು ಆಗತ್ತೋ ಬಿಡುತ್ತೋ ಎನ್ನುವುದಕ್ಕಿಂತ ಇದೀಗ ಆದರೆ ಏನೆಲ್ಲ ಅನಾಹುತ ಆಗುತ್ತೆ ಎನ್ನುವುದು ಈಗ ದೊಡ್ಡದಾದಂಥ ಚರ್ಚೆ ಕೂಡ ಆಗ್ತಿದೆ. ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ಸರಿಸುಮಾರು ನೂರ ಇಪ್ಪತ್ತೆಂಟು ನೂರ ಮೂವತ್ತು ಕಿಲೋಮೀಟರ್ ಉದ್ದವಾಗಿ ಹರಿಯುವಂಥ ಅತ್ಯಂತ ಉತ್ತಮವಾದ ಮತ್ತು ಜನರ ಬೆಳೆಗಳಿಗೆ ಮತ್ತು ಅತ್ಯಂತ ಉಪಯುಕ್ತವಾದ ನದಿ ಅಂದರೆ ಅದು ಶರಾವತಿ ನದಿ. ಶರಾವತಿ ನದಿ ತೀರ್ಥಹಳ್ಳಿಯ ಅಂಬುತೀರ್ಥದಲ್ಲಿ ಹುಟ್ಟುತ್ತೆ ಮತ್ತು ಹೊನ್ನಾವರದ ಮುಖಾಂತರ, ಅಂದರೆ ಶಿವಮೊಗ್ಗದಿಂದ ಹೊನ್ನಾವರಕ್ಕೆ ಬಂದು ಹೊನ್ನಾವರದ ಮುಖಾಂತರ ಹೊನ್ನಾವರದಲ್ಲಿ ಅದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಅದು ಉದ್ದವಾದ ಅಣೆಕಟ್ಟು ಕೂಡ, ಅಂದರೆ ಉದ್ದವಾದ ಒಂದು ಬ್ರಿಡ್ಜ್ ಕೂಡ ಇದೆ. ಉತ್ತರ ಕನ್ನಡದ ಅತ್ಯಂತ ಉದ್ದವಾದ ಬ್ರಿಡ್ಜ್, ಎರಡೂವರೆ ಕಿಲೋಮೀಟರ್ ಉದ್ದವಾದ ಬ್ರಿಡ್ಜ್ ಕೂಡ ಅದೇ ಶರಾವತಿ ನದಿಗೆ ಹೊನ್ನಾವರದಲ್ಲಿ ಕಟ್ಟಿದ್ದಾರೆ. ಅತ್ಯಂತ ಸುಂದರವಾದ ರಮಣೀಯವಾದ ಒಂದು ಜಾಗ ಶಿವಮೊಗ್ಗದಿಂದ ಇಲ್ಲಿ ತನಕ, ಹೊನ್ನಾವರ ತನಕ. ಹಾಗಾಗಿ ಅಲ್ಲಿ ವಾಸಿಸುವಂಥ ಅಲ್ಲಿನ ಅಕ್ಕಪಕ್ಕ ಜನರಿಗಾಗಿರ್ಬೋದು ಸುಮಾರು ಹತ್ತು ಸಾವಿರ ಕೋಟಿ ವೆಚ್ಚ, ಸಾಮಾನ್ಯ ಕಡಿಮೆ ದುಡ್ಡಲ್ಲ. ಸುಮಾರು ಮುನ್ನೂರು ನಾನ್ನೂರು ಎಕರೆ ಜಾಗವನ್ನಾರು ಬೇಕಾಗತ್ತೆ. ಸುಮಾರು ಸರ್ಕಾರ ಕೊಡುವಂಥ ಒಂದು ಲೆಕ್ಕಾಚಾರ ಏಳು ಸಾವಿರ ಮರವನ್ನು ಕಡಿಯಲಾಗತ್ತೆ ಅನ್ನುವಂಥ ಲೆಕ್ಕಾಚಾರ ಇದೆ. ಆದರೆ ಅಲ್ಲಿನ ಪರಿಸರವಾದಿಗಳು ಹೇಳುವ ಪ್ರಕಾರ ಹದಿನಾರು ಸಾವಿರ ಮರಗಳನ್ನ ಕಡಿಯಬೇಕಾಗತ್ತೆ ಎನ್ನುವಂಥ ಒಂದು ವಾದವನ್ನು, ಒಂದು ಆ ವರದಿಯನ್ನು ಸರ್ಕಾರದ ಮುಂದಿಟ್ಟಿದ್ದಾರೆ ಮತ್ತು ಮೀಟಿಂಗ್ ಮೇಲೆ ಮೀಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ಹೇಳುವ ಪ್ರಕಾರ ಶಿವಮೊಗ್ಗ ಮತ್ತು ಉತ್ತರ ಕನ್ನಡದ ಗಡಿ ಭಾಗದಲ್ಲಿ ಆ ಒಂದು ಆ ಪ್ರಾಜೆಕ್ಟನ್ನು ಕೈಗೊಳ್ತಾರೆ. ಅದರಿಂದ ಆಗುವಂಥ ಅನಾಹುತ ಇದೆಯಲ್ಲ, ನಾನು ಪದೇ ಪದೇ ಹೇಳ್ತಿದ್ದೇನೆ, ಉತ್ತರ ಕನ್ನಡ ಜಿಲ್ಲೆ ಇಡೀ ನಮ್ಮ ರಾಜ್ಯಕ್ಕೆ ಎಲ್ಲವನ್ನು ಕೊಟ್ಟಿದೆ. ಮುಖ್ಯವಾಗಿ ಜೀವನಕ್ಕೆ ಬೇಕಾದಂಥ ಆಕ್ಸಿಜನ್ ಇರ್ಬೋದು, ಮರಗಳು. ಅಂದರೆ ನೀವು ಉತ್ತರ ಕನ್ನಡ ಜಿಲ್ಲೆ ಅಂತ ಬಂದಾಗ ಬೆಳಗಾಂ ಜಿಲ್ಲೆ ಬಿಟ್ಟು ಉತ್ತರ ಕನ್ನಡ ನಮ್ಮ ರಾಜ್ಯದ ಅತ್ಯಂತ ಉದ್ದವಾದ ಜಿಲ್ಲೆ, ಸರಿಸುಮಾರು ನೂರ ಎಂಬತ್ತು ಕಿಲೋಮೀಟರ್ ಒಂದು ಉದ್ದವನ್ನು ಹಂಚಿಕೊಂಡಿದೆ. ಹನ್ನೆರಡು ತಾಲೂಕಿದೆ. ನಾನು ಹೇಳ್ದಲ್ಲ, ಅಂಕೋಲ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಭಟ್ಕಳ, ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡ್, ಹಳಿಯಾಳ್ ಮತ್ತು ದಾಂಡೇಲಿ ಅನ್ನುವಂಥ ಹನ್ನೆರಡು ತಾಲೂಕಿದೆ. ಇಲ್ಲೂ ಆರು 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 ವಿಧಾನಸಭಾ ಕ್ಷೇತ್ರಗಳಿದೆ. ಹಾಗಾಗಿ ಇದು ಅತ್ಯಂತ ಉದ್ದವಾದ ಜಿಲ್ಲೆ. ಸರಿಸುಮಾರು ಎಂಬತ್ತೊಂಬತ್ತು ಪರ್ಸೆಂಟಷ್ಟು ಜಾಗ ಅರಣ್ಯದಿಂದ ಕೂಡಿದೆ. ನಿಮಗೆ ಜನವಸತಿ ಮತ್ತು ತೋಟಕ್ಕೆ ಮತ್ತು ಮನೆಗೆ ಬೇಕಾಗೋ ಇದ್ದಂಥ ಜಾಗವೇ ಕೇವಲ ಒಂದು ಹನ್ನೊಂದು ಪರ್ಸೆಂಟ್ ಜಾಗ. ಆ ಹನ್ನೊಂದು ಪರ್ಸೆಂಟ್ ಜಾಗದಲ್ಲೂ ಕೂಡ ಹೈವೇ ಹೋಗುತ್ತೆ, ಒಳ ರೋಡ್ ಹೋಗುತ್ತೆ, ಚಿಕ್ಕ ಪುಟ್ಟ ಕೆರೆ ತೊರೆಗಳು ಹೋಗುತ್ತೆ. ಹಾಗಾಗಿ ಮಾನವನ ವಸತಿ ಮತ್ತು ಅವನ ಕೃಷಿಗೆ ಸಿಗುವಂಥ ಜಾಗವೇ ಕೇವಲ ಏಳರಿಂದ ಎಂಟು ಪರ್ಸೆಂಟ್ ಜಾಗ ಇದೆ. ಅಂಥ ಒಂದು ಶ್ರೀಮಂತ ಅಂತ ಒಂದು ಪರಿಸರದಲ್ಲಿ ಶ್ರೀಮಂತವಾಗಿರುವಂಥ ಉತ್ತರ ಕನ್ನಡ ಜಿಲ್ಲೆಗೆ ಪ್ರಾಜೆಕ್ಟ್ ಮೇಲೆ ಪ್ರಾಜೆಕ್ಟ್ ಬರ್ತಾನೆ ಇದೆ. ಕೈಗಾ ಎನ್ನುವಂಥ ಒಂದು ಪ್ರಾಜೆಕ್ಟ್ ಇದೆ, ಅಣು ವಿದ್ಯುತ್ ಸ್ಥಾವರ, ಸೀಬರ್ಡ್ ಎನ್ನುವಂಥ ಒಂದು ಪ್ರಾಜೆಕ್ಟ್ ಇದೆ. ಅವು ಈ ಎರಡೂ ಪ್ರಾಜೆಕ್ಟ್ಗಳು ಕೂಡ ನಮ್ಮ ದೇಶಕ್ಕೆ ಬೇಕಾದಂಥ ಪ್ರಾಜೆಕ್ಟ್. ಸೀಬರ್ಡ್ ಪ್ರಾಜೆಕ್ಟ್ ಇದೆ, ಅದು ದೇಶದ ಸೇವೆಗೆ ಕೊಟ್ಟಂಥ ನಾವು ನಾವು ಕೊಟ್ಟಂಥ ನಮ್ಮ ಜಾಗ. ಅಲ್ಲಿ ಕೂಡ ತುಂಬ ಜನ ಹೇಳ್ತಾರೆ, ಇಲ್ಲ ಉತ್ತರ ಕನ್ನಡದಲ್ಲಿ ಕೈಗಾರಿಕೆಗಳಿಲ್ಲ, ಉತ್ತರ ಕನ್ನಡ ಜಿಲ್ಲೆಗೆ ಜನರಿಗೆ ಉದ್ಯೋಗ ಇಲ್ಲ ಅನ್ನೋ ದೃಷ್ಟಿಯಲ್ಲಿ ಸೀಬರ್ಡ್ನಲ್ಲೂ ಕೂಡ ನಾವು ಕೂಡ ನಾವು ಉದ್ಯೋಗವನ್ನು ಕೊಟ್ಟಿವೆ ಅನ್ನುವಂಥ ಮಾತನ್ನು ಹೇಳಿದ್ರು ಕೂಡ ಸೀಬರ್ಡ್ನಲ್ಲಿ ಕೆಲಸ ಮಾಡುವಂಥ ಅನೇಕರು ಕೂಡ ನಾರ್ತ್ ಕರ್ನಾಟಕ, ನಾರ್ತ್ ಇಂಡಿಯಾದಿಂದ ಬಂದಿರ್ತಾರೆ ಮತ್ತು ದೇಶದ ವಿವಿಧ ವಿವಿಧ ಭಾಗಗಳಿಂದ ಬಂದಿದ್ದಾರೆ. ಹಾಗಾಗಿ ಕೈಗಾ ಎನ್ನುವಂಥ ವಿದ್ಯುತ್ ಅಣು ವಿದ್ಯುತ್ ಸ್ಥಾವರ ಅದು ಬಹು ಅತ್ಯಂತ ದೊಡ್ಡದಂಥ ಮತ್ತು ಗಂಭೀರವಾದಂಥ ವಿಷಯ. ಸೀಬರ್ಡ್ ನೌಕಾನೆಲೆ ಇದೆಯಲ್ಲ, ಅದು ಕೂಡ ಅತ್ಯಂತ ಗಂಭೀರವಾದಂಥ ವಿಷಯ. ಅದಾದ ನಂತರ ಕೈ ಕೇಣಿ ವಾಣಿಜ್ಯ ಬಂದರು, ಅದು ಕೂಡ ಅತ್ಯಂತ ಗಂಭೀರವಾದಂಥ ವಿಚಾರ ಮತ್ತು ಪರಿಸರಕ್ಕೆ ಹಾನಿಯಾಗುವಂಥ ವಿಚಾರ, ನೈಸರ್ಗಿಕ ಪರಿಸರಕ್ಕೆ ಹಾನಿಯಾಗುವಂಥ ವಿಚಾರ. ಈಗ ಉತ್ತರ ಕನ್ನಡ ಮತ್ತು ಶಿವಮೊಗ್ಗದ ಗಡಿ ಪ್ರದೇಶದಲ್ಲಿ ಆಗ್ತಾ ಇರುವಂಥ ಈ ಶರಾವತಿ ಪಂಪ್ಡ್ ಸ್ಟೋರೇಜ್ ಇದೆಯಲ್ಲ, ಅದು ಕೂಡ ಪರಿಸರಕ್ಕೆ ಹಾನಿಯಾಗುವಂಥ ವಿಚಾರ. ಜೊತೆಗೆ ಕಳೆದ ಎರಡ್ ಸಾವಿರದ ಹತ್ತರ ಹತ್ರ ಇಸ್ವಿಯಲ್ಲಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಹುಬ್ಬಳ್ಳಿಗೆ ಬಂದು ಹುಬ್ಬಳ್ಳಿ ಮತ್ತು ಅಂಕೋಲ ರೈಲ್ವೆ ಯೋಜನೆಯನ್ನು ಉದ್ಘಾಟನೆ ಮಾಡಿ ಕಲಘಟ್ಟಗಿ ತನಕ ಒಂದು ಸರ್ವೆ ಮಾಡಿ ಕಲಘಟ್ಟಿಗೆ ತನಕ ಒಂದು ಮಣ್ಣನ್ನು ಹಾಕಿ ಅಲ್ಲಿ ಆ ಒಂದು ರೈಲ್ವೆಯ ರಸ್ತೆ ಕೂಡ ಆಗಿತ್ತು, ರೈಲ್ವೆಯ ಟ್ರ್ಯಾಕ್ ಕೂಡ ಆಗಿತ್ತು. ಅದಾದ ನಂತರ ಕಲಘಟ್ಟಿಗೆಯಿಂದ ಅಂಕೋಲ ತನಕ ಪರಿಸರವಾದಿಗಳು ಸುಪ್ರೀಂ ಕೋರ್ಟ್ ಹೋದ ಕಾರಣ ಅಲ್ಲಿಯ ಒಂದು ರಸ್ತೆ ಆಗುವಂಥ, ಅಂದರೆ ರೈಲ್ವೆ ಕಾಮಗಾರಿ ಆಗುವಂಥದ್ದು ನಿಂತಿದೆ. ಅದು ಪದೇ ಪದೇ ರೈಲ್ವೆ ಮಿನಿಸ್ಟರ್ ಆಗಿರ್ಬೋದು, ಬೇರೆ ಬೇರೆಯವರು ಹೇಳ್ತಾನಿದ್ದಾರೆ ಅಂಕೋಲ ಮತ್ತು ಹುಬ್ಬಳ್ಳಿ ರೈಲ್ವೆ ಯೋಜನೆ ಆಗತ್ತೆ ಅಂದಾಗಲೂ ಕೂಡ ಅಲ್ಲಿನ ಜನರಿಗೆ ಎದೆಯಲ್ಲಿ ನಡುಕ ಸ್ಟಾರ್ಟ್ ಆಗುತ್ತೆ. ಅಂದರೆ ಉತ್ತರ ಕನ್ನಡ ಜಿಲ್ಲೆ ಅಂದ್ಕೊಳ್ಳಿ ಒಬ್ಬ ವ್ಯಕ್ತಿ ಹತ್ರ ಒಂದು ಅರ್ಧ ಎಕರೆ, ಒಂದು ಎಕರೆ, ಎರಡು ಎಕರೆ ಮಾತ್ರ ಇರುತ್ತೆ. ಅದು ಕೂಡ ಈಗ ರಸ್ತೆ ಕಾಮಗಾರಿಗೆ ಹೋಗುತ್ತೆ, ಅದು ಕೂಡ ಈಗ ರೈಲ್ವೆ ಕಾಮಗಾರಿಗೆ ಹೋಗ್ಬಿಟ್ರೆ ನಾವು ಎಲ್ಲೂ ಉಳಿಬೇಕು? ನಾವು ಹುಟ್ಟಿ ಬೆಳೆದಂಥ ಜಾಗದಲ್ಲಿ ನಮಗೆ ಒಂದು ನಿಶ್ಚಿತತೆ ಅಥವಾ ಒಂದು ನಂಬಿಕೆ ಜಾಗವೇ ಇಲ್ಲ ಅಂದರೆ ನಾವು ಎಲ್ಲಿಗೆ ಹೋಗಬೇಕು? ಒಂದು ವೇಳೆ ಹುಬ್ಬಳ್ಳಿ ಅಂಕೋಲ ರೈಲ್ವೆ ಮಾರ್ಗ ಆದರೆ ಅದು ಎಷ್ಟು ಸಾವಿರ ಸಾವಿರ ಮರಗಳು ಕಟಾವಾಗುತ್ತೆ. ಆದರೆ ಹತ್ತೊಂ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಅಥವಾ ಆ ಒಂದು ನೈಂಟೀಸಲ್ಲಿ ಆದಂಥ ಒಂದು ಪ್ರಾಜೆಕ್ಟ್ ಆ ಮ್ಯಾಪ್ ಇಲ್ಲೇ ತನಕ ಅದು ಮುಂದುವರಿತಾನೆ ಇದೆ. ಯಾವುದಾದ್ರೂ ಒಂದು ವಿಮಾನ ಹಾರಿದ್ರೆ ಜನ ಅಂದ್ಕೊಳ್ತಾರೆ, ಇಲ್ಲ ಸೆಟಲೈಟ್ ಮುಖಾಂತರ ಅಥವಾ ವಿಮಾನದ ಮುಖಾಂತರ ಸರ್ವೆ ಮಾಡ್ತಿದ್ದಾರೆ ಅನ್ನುವಂಥ ಭಯಭೀತವಾದ ವಾತಾವರಣ ಉತ್ತರ ಕನ್ನಡದಲ್ಲಿದೆ. ನೀವು ಪದೇ ಪದೇ ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಅಕ್ಕಪಕ್ಕ ಗ್ರಾಮದ ಅಥವಾ ಆ ರೈಲ್ವೆ ಹೋಗುವಂಥ ಗ್ರಾಮಕ್ಕೆ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಏನಾದರೂ ಒಂದು ವಿಮಾನ ಮೇಲೆ ಹಾರಿದ್ರೆ ಹಾರಿದ್ರೆ ಅಲ್ಲಿನ ಜನ ಮಾತಾಡ್ಕೊಳ್ತಾರೆ, ಇಲ್ಲ ಸರ್ವೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಮತ್ತೆ ಅದು ಪ್ರಾಜೆಕ್ಟ್ ಬರುತ್ತೆ. ರೈಲ್ವೆ ಪ್ರಾಜೆಕ್ಟ್ ಬಂದಾಗ ನಮ್ಮ ಜಾಗದ ಮಿಡ್ಲ್ ಹೋದ್ ಹೋಗುತ್ತೆ, ಅಲ್ಲೊಂದು ನಾಲ್ಕು ಗುಂಟೆ ಉಳ್ಕೊಳ್ಳುತ್ತೆ, ಆ ಎಂಡಲ್ಲಿ ಒಂದು ನಾಲ್ಕು ಗುಂಟೆ ಉಳ್ಕೊಳ್ಳುತ್ತೆ. ಮಧ್ಯದಲ್ಲಿ ಹೋದ್ರೆ ನಾವು ಎಲ್ಲಿ ಬದುಕಬೇಕು? ಹೋಗುವಂಥ ಜಾಗಕ್ಕೆ ಮಾತ್ರ ಅವರು ಪರಿಹಾರ ಕೊಡ್ತಾರೆ, ಆದರೆ ಅಕ್ಕಪಕ್ಕ ಇರುವಂಥ ಆರು ಏಳು ಗುಂಟೆ ಜಾಗವನ್ನು ಬಿಟ್ಟು ಎಲ್ಲಿ ಹೋಗಬೇಕು ಎನ್ನುವಂಥ ಒಂದು ಬೇಸರದ ಸಂಗತಿಗಳನ್ನು ಕೂಡ ಮಾತಾಡ್ತಾರೆ. ಹಾಗಿರುವಾಗ ಉತ್ತರ ಕನ್ನಡ ಜಿಲ್ಲೆಗೆ ನಮ್ಮ ರಾಜ್ಯ ಏನು ಕೊಟ್ಟಿದೆ ಅಂದರೆ ಅದು ಪರಿಸರಕ್ಕೆ ಹಾನಿಯಾಗುವಂಥ ಪ್ರಾಜೆಕ್ಟ್ಗಳನ್ನ ಮಾತ್ರ ಕೊಟ್ಟಿದೆ ಮತ್ತು ಅಲ್ಲಿನ ಜನರನ್ನ ಭಯಭೀತ ಮಾಡುವಂಥ ಪ್ರಾಜೆಕ್ಟ್ಗಳನ್ನ ಮಾತ್ರ ಕೊಟ್ಟಿದೆ. ಹಾಗಿರುವಾಗ ಸರ್ಕಾರ ಕೂಡ ಕೆಲವೊಂದು ಜಾಗವನ್ನು ಪರಿಸರಕ್ಕೆ ಮತ್ತು ರಾಜ್ಯಕ್ಕೆ ಒಳ್ಳೆಯದಾಗುವ ದೃಷ್ಟಿಯಲ್ಲಿ, ಪ್ರಾಣಿ ಪಕ್ಷಿಗಳಿಗೆ ಒಳ್ಳೆಯದಾಗುವ ದೃಷ್ಟಿಯಲ್ಲಿ ಕೆಲವನ್ನ ಮುಟ್ಟದೇ ಇದ್ದರೆ ಬೆಸ್ಟ್ ಎನ್ನುವುದು ಇದೀಗ ಪರಿಸರವಾದಿಗಳು ಮತ್ತು ಅಲ್ಲಿನ ಜನರು ಆಡ್ಕೊಳ್ತಿರುವಂಥ ಮಾತಾಗಿದೆ. ಮುಂದೆ ಶರಾವತಿಯ ಪಂಪ್ ಸ್ಟೋರೇಜ್ ಕಾಮಗಾರಿ ಎಲ್ಲಿ ಹೋಗುತ್ತೆ, ಹೋಗಿ ನಿಲ್ಲುತ್ತೆ ಅನ್ನೋದು ಕೂಡ ನಾವು ನೋಡಬೇಕಾಗಿದೆ. ಅನೇಕ ಪ್ರಾಜೆಕ್ಟ್ಗಳು ಬಂದಾಗ ಜನ ವಿರೋಧ ಮಾಡ್ತಾರೆ, ಆದರೆ ಸರ್ಕಾರ ತನ್ನ ಮೂಗಿನ ನೇರಕ್ಕೆ ನಡೆದುಕೊಳ್ಳುತ್ತೆ ಅನ್ನುವುದು ಅನೇಕ ಬಾರಿ ಸಾಬೀತಾಗಿದೆ. ಅದು ಕೇಣಿ ಬಂದರು ವಿಷಯದಲ್ಲೂ ಕೂಡ ಸಾಬೀತಾಗುವಂಥ ಎಲ್ಲ ಲಕ್ಷಣ ಕಂಡು ಬರುತ್ತೆ. ಮುಂದೆ ಆಗಲಿರುವಂಥ, ಆಗಬೇಕಾಗಿರುವಂಥ ಸರ್ಕಾರದ ಕಾರ್ಯಕ್ರಮವಾಗಿರುವಂಥ, ಸರ್ದಾ ಸರ್ಕಾರದ ಪ್ರಾಜೆಕ್ಟ್ ಆಗಿರುವಂಥ ಈ ಶರಾವತಿ ಪಂಪ್ ಸ್ಟೋರೇಜ್ ಕೂಡ ಆಗತ್ತೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರುತ್ತೆ. ಯಾಕಂದರೆ ಸರ್ಕಾರ ಒಮ್ಮೆ ನಿರ್ಣಯ ಮಾಡಿದ್ರೆ ಅದು ಕೈಗೊಳ್ಳೋದೇ ಅದರ ಒಂದು ಉದ್ದೇಶವಾಗಿರುತ್ತೆ. ಹೋರಾಟಗಾರರು ಪಾಪ ಹೋರಾಟ ಮಾಡ್ತಾನೆ ಇರ್ತಾರೆ, ಅಲ್ಲಿನ ಜನರು ಭಯಭೀತಗೊಳ್ತಾನೆ ಇರ್ತಾರೆ, ಅಲ್ಲಿನ ಪ್ರಾಣಿ ಪಕ್ಷಿಗಳು ಸಾಯ್ತಾನೆ ಇರುತ್ತೆ, ಅಲ್ಲಿನ ಪರಿಸರ ನಾಶವಾಗ್ತಾ ನಾಶವಾಗ್ತಾನೆ ಇರುತ್ತೆ. ಮುಂದೆ ಈ ಪ್ರಾಜೆಕ್ಟ್ ಇಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಮತ್ತು ಜನರ ಹೋರಾಟ ಒಂದು ಹಂತಕ್ಕೆ ತಲುಪಿದರೆ ಅದರಿಂದ ಸರ್ಕಾರ ಏನಾದರೂ ಮನಸ್ಸು ಚೇಂಜ್ ಮಾಡಿ ಆ ಪ್ರಜ ಆ ಪ್ರಾಜೆಕ್ಟನ್ನು ಬದಲಾವಣೆ ಮಾಡುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.